ಶ್ರವಣ ಕುಮಾರನ್ನ ಕಂಡಂತ ನಾಡಿದು. ಭುಜದ ಮೇಲೆ ಹೊತ್ಕೊಂಡೋಗಿ ತೀರ್ಥಯಾತ್ರೆ ಮಾಡಿಸ್ದಂತವ್ನು. ಈಗಲೂ ಮೈಸೂರು ನಾನೊಬ್ನು ಸ್ಕೂಟರ್ ಮೇಲೆ ಅವ್ರ ತಾಯಿನ ಕರ್ಕೊಂಡು ಹೋಗಿರೋದು ಬರ್ತಾ ಇರುತ್ತೆ. ಇಡೀ ಭಾರತನ ಸ್ಕೂಟರ್ ಮೇಲೆ ಸುತ್ತಿಸಿದಾನೆ ತಾಯಿನ, ಬಜಾಜ್ ಸ್ಕೂಟರ್ ಮೇಲೆ. ಸೊ ಆ DNA ಎಲ್ಲೂ ಹೋಗಕ್ಕಾಗಲ್ಲ ಈ ರಾಷ್ಟ್ರದ್ದು. ಅದರಿಂದ ನೀವು ಅದೆಲ್ಲ ಏನು ಹೇಳಕ್ ಹೋಗ್ಬೇಡಿ, ನಮ್ಮಪ್ಪ ನಂಗೇನು ಬಿಡ್ಲಿಲ್ಲ ಅಂತ.
ಆಲೋಚನೆ ಮೊದಲೇ ಇತ್ತಾ ಹೆಂಗೆ ಸರ್?
ಎಲ್ಲರಿಗೂ, ಗಣ್ಯರಿಗೆಲ್ಲ ಮೊಟ್ಟ ಮೊದಲಿಗೆ ನನ್ನ ಹಾಗೂ ನಮ್ಮ ತಾಯಿ ಕಡೆಯಿಂದ ನಮಸ್ಕಾರ. ವೇದಿಕೆ ಮುಂಭಾಗ ಇರುವಂಥ ಎಲ್ಲ ಗಣ್ಯರಿಗೂ ಕೂಡ, ಅತಿ ಗಣ್ಯರಿಗೂ ಕೂಡ ನಮಸ್ಕಾರ. The sense of priority madam, ಜೀವನದಲ್ಲಿ ಏನು ಅಂದರೆ ಪ್ರತಿಯೊಂದು ಹಂತದಲ್ಲೂ ಈ ಕ್ಷಣದಲ್ಲಿ ಯಾವುದು ಮೊದಲು ಯಾವುದು ನಂತರ, the sense of priority. ಈಗ ತಾಯಿ ಇದ್ದಾಗ, ಈಗ ನಮ್ಮ ತಾಯಿ ಕಷ್ಟ ಏನು ಸುಖ ಏನು ಅನ್ನೋದನ್ನ ನಾನು ಕಣ್ಣಾರ ನೋಡಿದ್ದೀನಿ, ಪ್ರತ್ಯಕ್ಷವಾಗಿ ನೋಡಿದ್ದೀನಿ. ಸೊ ಅವರ ಜೀವನದ 68 ವರ್ಷ ಕೇವಲ ಅಡುಗೆ ಮನೆಗೆ ಸೀಮಿತ ಆಗಿದ್ರು, ಹೊರಗಡೆ ವಿಹಾರ ಇರಲಿಲ್ಲ. ಯಾಕೆಂದರೆ ನಮ್ಮದು ದೊಡ್ಡ ಅವಿಭಕ್ತ ಕುಟುಂಬ, ನಮ್ಮ ತಾಯಿನೇ ಎಲ್ಲ ಅದನ್ನೆಲ್ಲ ನಿರ್ವಹಣೆ ಮಾಡ್ತಿದ್ದವರು. ಯಾವಾಗ ತಾಯಿ ಮನಸ್ಸಲ್ಲಿ ಏನು ಆಸೆ ಇದೆ ಅಂತ ಗೊತ್ತಾಯಿತು, ನನ್ನ ಕಿವಿ ಮೇಲೆ ಬಿತ್ತು, ಮತ್ತು ಆ ಮುಖನೂ ಕೂಡ ಎಕ್ಸ್ಪ್ರೆಸಿವ್ ಫೇಸ್ ಹೇಳ್ತು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಅಮ್ಮ ಬದುಕಿದ್ದಾಗ ಸೇವೆ ಮಾಡಬೇಕಲ್ವಾ? ಯಾವತ್ತು ತಂದೆ ತಾಯಿಗಳು ಮಾತಾಡೋ ದೇವರು, ತಂದೆ ತಾಯಿಗಳು ನಮ್ಮ ಜೊತೆ ವಾಸ ಮಾಡೋ
ಚಲನಚಿತ್ರಗಳನ್ನ ಮಾಡಬಹುದು, ಒಂದು 100 ಬುಕ್ಗಳನ್ನ ಬರೀಬಹುದು, ಅಷ್ಟು ಮಾಹಿತಿ ಇವರ ಬಗ್ಗೆ ಇದೆ. ಇವರನ್ನ ತಿಳಿದಷ್ಟು ತಿಳಿದಷ್ಟು ಸಮುದ್ರದ ಆಳಕ್ಕೆ ಹೋದ ಹಾಗೆ. ಹಾಗಾಗಿ ಇವರನ್ನ ತಿಳಿಲಿಕ್ಕೆ ನಿಮಗೆ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ತಮ್ಮ ತಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಲಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಇವರನ್ನ ಪರಿಚಯಿಸೋದು ಅಂತ ಹೇಳಿದ್ರೆ ಆಕಾಶವನ್ನ ಸಮುದ್ರವನ್ನ ಹೇಗಿದೆ ಅಂತ ಪರಿಚಯಿಸುವಷ್ಟು ಕಷ್ಟ ಆಗತ್ತೆ. ಹಾಗಾಗಿ ಅಂತಹ ಅದ್ಭುತವಾದಂತಹ ಗಣ್ಯರನ್ನ ಇವತ್ತು ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಿರುವುದು ನಮ್ಮೆಲ್ಲರ ಸೌಭಾಗ್ಯ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಈ ಗಣ್ಯರಿಗೆ ನಮ್ಮ ಶುಭ ಹಾರೈಕೆಗಳಿರಲಿ. ಇವರ ಜೀವನ ತಿಳಿದಷ್ಟು ವಿಸ್ಮಯ, ಆಶ್ಚರ್ಯ. ಹಾಗೆ ಈ ಗಣ್ಯರಿಗೆ ನಮ್ಮ BBBಯಲ್ಲಿ ಎಲ್ಲ
ಸೊ ನಮ್ಮ BBBಯ 5ನೇ ವರ್ಷದ ಸಮಾರಂಭ ಇದೆ. ಸೋಮವಾರ 5ನೇ ತಾರೀಕು ಸಂಜೆ 6ರಿಂದ 9 ಗಂಟೆವರೆಗೆ. ಅಲ್ಲೇ ಊಟನೂ ಇರುತ್ತೆ. ದಯವಿಟ್ಟು ನೀವು ಬರಬೇಕು. ನಾವು ಅಲ್ಲಿ ನಿಮ್ಮನ್ನು ಸನ್ಮಾನ ಮಾಡೋ ಒಂದು ಸದಾವಕಾಶ ನಮಗೆ ಕೊಡಬೇಕು. ನಿಮ್ಮಿಬ್ಬರಿಗೂ ಸನ್ಮಾನ ಮಾಡೋ ಒಂದು ಅವಕಾಶನ ನಮಗೆ ದಯವಿಟ್ಟು ಕಲ್ಪಿಸ್ಕೊಡ್ಬೇಕು. ಇಬ್ಬರು ಬರಲೇಬೇಕು.
ಎಸ್ಟೀಮ್ಡ್ ಗೆಸ್ಟ್ ಅಂತ.
ಎಸ್ಟೀಮ್ಡ್ ಗೆಸ್ಟ್ ಅಂತ ನಾವು ಇದು ಮಾಡಿರೋದು ಬೇರೆ.
ಅಮ್ಮ ಮಗನ ಹೆಸರು ಹಾಕ್ಸಿದೀವಿ.
ಇದು ಇನ್ವಿಟೇಷನ್ನು.